ನಮಸ್ಕಾರ ಸ್ನೇಹಿತರೆ, B.Ed ಓದುವಂಥ ಸಂದರ್ಭದಲ್ಲಿ ನಮ್ಮ ಗುರುಗಳು ಒಬ್ಬರು ಇದ್ದರು, ಸರೋಜಾಬಾಯಿ ಮೇಡಮ್ ಅಂತ. ಅವರು ತರಬೇತಿಯ ಅವಧಿಯಲ್ಲಿ ನಮಗೆ ಹೇಳ್ತಾಯಿದ್ರು, ನಿಮ್ಮ ವಿದ್ಯಾರ್ಥಿಗಳಿಗೆ ನಿಮ್ಮಲ್ಲಿ ಆರೋಗ್ಯದ ಸಮಸ್ಯೆ ಇರುವಂಥದ್ದು ಗೊತ್ತಾಗದ ರೀತಿಯಲ್ಲಿ ನಿಭಾಯಿಸಬೇಕು, ತರಗತಿಯನ್ನು ಪಾಠ ಮಾಡಬೇಕು, ನಿಮ್ಮೊಳಗಡೆ ಇರುವಂಥ ಕಾಯಿಲೆನ ಅವ್ರಿಗೆ ಹೇಳ್ಕೋಬಾರ್ದು ಅನ್ನೋ ರೀತಿ ಹೇಳ್ತಾಯಿದ್ರು. ನಾನು ಬಹುತೇಕವಾಗಿ ಈ ಒಂದು ಶಿಕ್ಷಕರನ್ನ ಗಮನಿಸಿದಂಥ ಸಂದರ್ಭದಲ್ಲಿ ಅವರು ನಮ್ಗೆ ತಲೆನೋಯ್ತಾ ಇದೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಹೇಳಿ ತರಗತಿ ತೆಗೆದುಕೊಳ್ದಲೇ ಇರೋವಂಥದ್ದು, ಅಥವಾ ತರಗತಿಗೆ ಹೋಗಿ ತಲೆನೋಯ್ತಿದೆ ಅಂತ ಹೇಳ್ಬಿಟ್ಟು, ಅಥವಾ ಏನೋ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತ ಹೇಳಿ ಅವ್ರಿಗೇನೋ ವರ್ಕ್ ಮಾಡೋದಕ್ಕೆ ಕೊಟ್ಬಿಟ್ಟು ಸುಮ್ಮನೆ ಕಾಲ ಕಳೆದು ಬರೋವಂಥದ್ದನ್ನು ಇತ್ತೀಚಿನ ದಿನಗಳಲ್ಲಿ ಸುಮಾರು ಗಮನಿಸಿದ್ದೀನಿ. ಅಂಥವ್ರು ನೋಡಿದಾಗ ನನಗೆ ಅನಿಸೋದಾಗೇನೆ, ಶಿಕ್ಷಕರಾದವರೇ ಈ ರೀತಿಯಲ್ಲಿ ಕೆಲಸಗಳನ್ನು ತಪ್ಪಿಸ್ಕೊಳ್ಳೋವಂಥದ್ದು, ವಿದ್ಯಾರ್ಥಿಗಳಿಗೆ ಬೇಡವಾದದನ್ನು ಹೇಳೋವಂಥದ್ದು ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿಯ ವಿದ್ಯಾರ್ಥಿಗಳನ್ನು ನಾವು ಸಮಾಜಕ್ಕೆ ಕೊಡುಗೆ ಕೊಡ್ಬೋದು, ದೇಶವನ್ನು ಕಟ್ಟುವಂಥ ಕೆಲಸವನ್ನು ಹೇಗೆ ನಿಭಾಯಿಸೋದಕ್ಕೆ ಸಾಧ್ಯ ಇದೆ? ಅವ್ರ ಮಾತು ಯಾವತ್ತಿಗೂ ಸತ್ಯ ಅಂತ ಅನಿಸುತ್ತೆ. ನಮ್ಮ ಒಂದು ಅನಾರೋಗ್ಯದ ಸಮಸ್ಯೆ ಆಗಲಿ ಅಥವಾ ಬೇರೆ ರೀತಿಯ ಸಮಸ್ಯೆಗಳನ್ನಾಗಲಿ ವಿದ್ಯಾರ್ಥಿಗಳ ಗಮನಕ್ಕೆ ಬರದ ರೀತಿಯಲ್ಲಿ ನಿಭಾಯಿಸಿ ಆ ಮಕ್ಕಳನ್ನು ಒಂದು ಕಟ್ಟುವಂಥ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಅದು ಸರಿ, ನನಗೆ ಈ ಯಾವುದೇ ಕಾಯಿಲೆ ಬೇಕಾದರೂ ನಿಭಾಯಿಸ್ಬೋದು, ಆದರೆ ನೆಗಡಿ ಆದರೆ ಮಕ್ಳಿಗೆ ಗೊತ್ತಾಗದ ರೀತಿಯಲ್ಲಿ ಹೇಗೆ ಪಾಠ ಮಾಡೋದು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಅಕ್ಷಿ ಅಕ್ಷಿ ಅಂತ ಬರೋದಕ್ಕೆ ಶುರುವಾದರೆ ಹೇಗೆ ಅದನ್ನು ನಿಭಾಯಿಸೋದು ಅನ್ನೋದು ಈಗಲೂ ಸಹ ಒಂದು ರೀತಿ ಗೊಂದಲ ಇದೆ. ಜ್ವರ ಬಂದರೂ ತಡ್ಕೊಬೋದು, ಸುಸ್ತಾದ್ರೂ ತಡ್ಕೊಂಡು ಮಕ್ಕಳಿಗೆ ಗೊತ್ತಾಗದ ರೀತಿಯಲ್ಲಿ ಪಾಠ ಮಾಡ್ಬೋದು. ಆದರೆ ನೆಗಡಿ ಆಗಿಬಿಟ್ರೆ ಹೇಗೆ ಅನ್ನುವಂಥದ್ದು ಒಂದು ಸಮಸ್ಯೆ. ಅದಕ್ಕೇನಾದರೂ ಉತ್ತರ ನಿಮ್ಮ ಹತ್ರ ಇದ್ದರೆ ಹೇಳಿ.